ನೈಟ್ ಡ್ಯಾಡ್ ಅಂತಾನೆ. ಇದನ್ನ ಹೇಳೋಕೆ ತಡೆದು ನಿಲ್ಲಿಸಿದ್ಯಾ? ನೀ ಹೇಳೋದ್ರಿಂದ ಯಾವುದು ಏನು ಚೇಂಜ್ ಆಗಲ್ಲ ಈಡಿಯಟ್ ಅಂತಾರೆ ಜೆ ಪಿ. ಅರ್ಜುನ್ ಅಲ್ಲಿಂದ ಈಚೆ ಬಂದು ಡ್ಯಾಡ್ ಬೈತಾರೋ ಹೊಡಿತಾರೋ ಆ ನೆಪದಲ್ಲಾದ್ರೂ ನನ್ನ ಹತ್ರ ಎರಡು ಮಾತಾಡ್ತೀರಾ ಅನ್ನೋ ಸಮಾಧಾನ ಅಂತಾನೆ. ಜೆ ಪಿಗೆ ವಿಜಯ್ ಕಾಲ್ ಮಾಡ್ತಾರೆ. ಲೌಡ್ ಸ್ಪೀಕರ್ ಆನ್ ಮಾಡಿ ಜೆ ಪಿ ಕೇಳಿಸ್ಕೋತಾರೆ. ಸರ್, ಇನ್ಸ್ಪೆಕ್ಟರ್ ಪ್ರತಾಪ್ ಮತ್ತೆ ಭಾರ್ಗವಿ ಏನೋ ಹೊಸ ಪ್ಲಾನ್ ಮಾಡ್ತಿದ್ದಾರೆ, ಅದೇನು ಅಂತ ಗೊತ್ತಾಗ್ತಿಲ್ಲ, ನೀವು ಯಾವುದಕ್ಕೂ ಹುಷಾರಾಗಿರಿ ಸರ್ ಅಂತ ಕಾಲ್ ಕಟ್ ಮಾಡ್ತಾನೆ. ಸಾಕ್ಷಿ ಇನ್ನು ಎಷ್ಟು ಸಾಕ್ಷಿಗಳಿದಾವೆ ಇವಳ ಹತ್ರ? ಇಷ್ಟೆಲ್ಲ ಮಾಡಿದ್ರು ಯಾಕೆ ಹೀಗೆ ಪ್ರಾಣ ತಿಂತಿದ್ದಾಳೆ? ಏನ್ ಮಾಡೋಕ್ ಹೊರಟಿದ್ದಾಳೆ ಇವಳು? ನಾವು ಅನ್ಕೊಂಡ ಹಾಗೆ ಸಾಧಾರಣದ ಹುಡುಗಿ ಅಲ್ಲ, ಇನ್ನೂ ಜೋರಾಗಿ ಪೆಟ್ಟು ಕೊಟ್ರೇನೆ ದಾರಿಗೆ ಬರೋದು. ಬೇಡ ಭಾರ್ಗವಿ, ಈ ಜೆ ಪಿನ ಕೆಣಕ್ಬೇಡ, ನಿನ್ಗೇನ್ ಮಾಡ್ತೀನಿ ಅಂತ ಊಹೆನೂ ಮಾಡೋಕ್ಕಾಗಲ್ಲ, ಲೈಫ್ ಬದಲಾಗುತ್ತೆ ಅಂತಾರೆ ಜೆ ಪಿ. ಈಚೆ ಅರ್ಜುನ್ ಸಾಕ್ಷಿನ ಯಾರು ಕಳ್ತನ ಮಾಡಿರ್ಬೋದು? ಡ್ಯಾಡ್ ಮಾಡ್ಸಿದ್ರಾ? ಛೇ ಛೇ, ಅವ್ರು ಮಾಡ್ಸಿರಲ್ಲ, ಆದ್ರೂ ನಿಜ ಯಾವುದು ಸುಳ್ಳು ಯಾವುದು ಅಂತಾನೆ ಅರ್ಥ ಆಗ್ತಿಲ್ವಲ್ಲ ಅಂತಾನೆ. ಈಚೆ ಭಾರ್ಗವಿ ಫೋನಲ್ಲಿ, ಸರ್ ನೀವು ಮಂಜುನಾಥ್ ಬಾಣವರ್ ಮಾತಾಡ್ತಾ ಇರೋದಾ ಅಂತಾಳೆ. ತಾವ್ಯಾರೋ ಗೊತ್ತಾಗ್ಲಿಲ್ಲ ಅಂತಾರೆ ಅವರು. ನಾನು ಅಡ್ವೊಕೇಟ್ ಭಾರ್ಗವಿ ಮಾತಾಡ್ತಿದ್ದೀನಿ, ಅಡ್ವೊಕೇಟ್ ರವೀಂದ್ರ ಭಟ್ಕಳ್ ಅವರ ಮಗಳು ಅಂತಾಳೆ ಭಾರ್ಗವಿ. ರವೀಂದ್ರನ್ ಮಗಳು ಭಾರ್ಗವಿನಾ? ನೀನ್ ಚಿಕ್ಕ ಮಗುವಾಗಿದ್ದಾಗ ನೋಡಿದ್ದೆ, ಲಾಯರ್ ಆಗ್ಬಿಟ್ಟಿದ್ಯಾ? ವರ್ಷಗಳೇ ಕಳೆದಿದ್ ಗೊತ್ತಾಗ್ಲಿಲ್ಲ ನೋಡು, ಹೇಗಿದ್ದೀರಾ? ನನ್ ಗೆಳೆಯ ಹೇಗಿದ್ದಾನೆ ಅಂತಾರೆ ಮಂಜುನಾಥ್. ನಾವೆಲ್ಲರೂ ಚೆನ್ನಾಗಿದ್ದೀವಿ ಸರ್ ಅಂತಾಳೆ ಭಾರ್ಗವಿ. ರವೀಂದ್ರನ ಕೇಳ್ದೆ ಅಂತ ಹೇಳು ಅಂತಾರೆ ಮಂಜುನಾಥ್. ಖಂಡಿತ ಸರ್, ನಿಮ್ಮಿಂದ ಒಂದು ಸಹಾಯ ಆಗ್ಬೇಕಾಗಿತ್ತು ಅಂತಾಳೆ ಭಾರ್ಗವಿ. ಲಾಯರ್ ನೀನು, ಯಾವುದೋ ಕೇಸ್ ವಿಷಯವಾಗಿ ಮಾಡಿದ್ಯಾ ಅಲ್ವಾ ಅಂತಾರೆ ಮಂಜುನಾಥ್. ಹೌದು ಸರ್, ಒಂದು ಮೊಲೆಸ್ಟೇಷನ್ ಕೇಸ್ನ ತಗೊಂಡಿದ್ದೀನಿ ಅಂತ ಎಲ್ಲನೂ ವಿವರವಾಗಿ ಹೇಳಿ ಇಷ್ಟಾಗಿದೆ ಸರ್ ಅಂತಾಳೆ ಭಾರ್ಗವಿ. ಈಗಷ್ಟೇ ಒಂದು ಹುಡುಗಿ ಕೊಲೆ ಕೇಸನ್ನ ಸ್ಟಡಿ ಮಾಡ್ತಿದ್ದೆ, ಅವಳಿಗೆ ಅದೆಷ್ಟು ಹಿಂಸೆ ಆಗಿರ್ಬೋದು, ಯಾರು ಈ ತರಹ ಮಾಡಿರ್ಬೋದು, ಸಾಯೋಕ್ಕೂ ಮುಂಚೆ ಅವಳನ್ನ ಕಾಪಾಡೋಕೆ ಅಲ್ಲಿ ಯಾರು ಇರ್ಲಿಲ್ವೇ ಅಂತ ಕಾಡ್ತಾ ಇತ್ತು. ಇಲ್ಲಿ ನನ್ನ ಕೆಲಸದಿಂದ ಒಂದು ಹುಡುಗಿ ಜೀವನ ಸರಿ ಹೋಗುತ್ತೆ ಅನ್ನೋದಾದ್ರೆ ಅದಕ್ಕಿಂತ ದೊಡ್ಡದೇನ್ ಬೇಕು ಹೇಳು? ಮುಂದಿನ ಹಿಯರಿಂಗ್ ಇರೋದು ಯಾವಾಗ ಅಂತಾರೆ ಮಂಜುನಾಥ್. ತರ್ಟೀನ್ ಸರ್ ಅಂತಾಳೆ ಭಾರ್ಗವಿ. ಆದಷ್ಟು ಬೇಗ ಡೀಟೇಲ್ಸ್ನ ಕಳಿಸ್ಕೊಡು, ಸ್ಟಡಿ ಮಾಡಿ ಹೇಳ್ತೀನಿ ಅಂತಾರೆ ಮಂಜುನಾಥ್. ಖಂಡಿತ ಸರ್, thank you ಅಂತ ಭಾರ್ಗವಿ ಕಾಲ್ ಕಟ್ ಮಾಡ್ತಾಳೆ. ಈಚೆ ಅರ್ಜುನ್ ಶ್ಯಾಮ್ ಹತ್ರ ಬಂದು ಶ್ಯಾಮ್ ಅಂತಾನೆ. ಅರೆ ಅರ್ಜುನ್ ಸರ್ ಅಂತಾನೆ ಶ್ಯಾಮ್. ಹಿಯರಿಂಗ್ ಇತ್ತಲ್ವಾ, ಹೇಗಾಯ್ತು ಅಂತಾನೆ ಅರ್ಜುನ್. ಡೇಟ್ ಯಾವಾಗ್ಲೂ ಆಗೋ ಹಾಗೆ ಆಗಾಯ್ತು. ಕೋರ್ಟಲ್ಲಿ ನಮ್ಮ J P sir hero, J P sir ಮಾತಾಡುವಾಗ ಎಲ್ಲರೂ ಬಾಯಿ ಬಿಟ್ಕೊಂಡು ಕೇಳಿಸ್ಕೊತಿದ್ರು ಅಂತಾನೆ ಶ್ಯಾಮ್. ಮತ್ತೆ ಆ ಅಪೋನೆಂಟ್ ಲಾಯರ್ ತುಂಬಾ ತೊಂದರೆ ಕೊಟ್ಲು ಅಂತ ಕೇಳ್ಪಟ್ಟೆ ಅಂತಾನೆ ಅರ್ಜುನ್. ಅವಳು ಏನ್ ಮಾಡೋಕ್ಕಾಗತ್ತೆ ಸರ್, ಅವಳು ಮಾತಾಡೋದೇ ಇಲಿ ಥರ, ಹುಲಿ ಮುಂದೆ ಬಾಯಿ ಬಿಟ್ಟಂಗ ಆಗಿತ್ತು. ಅದರಲ್ಲೂ ಜೆ ಪಿ ಸರ್ ಸಾಕ್ಷಿ ಕೊಟ್ಟ ಮೇಲಂತೂ ಫುಲ್ ಗಪ್ಚಿಪ್. ಅಯ್ಯೋ ಟೈಮ್ ಆಗೋಯ್ತು ಸರ್, ಬರ್ತೀನಿ ಅಂತ ಶ್ಯಾಮ್ ಹೋಗ್ತಾನೆ. ಅಂದ್ರೆ ಭಾರ್ಗವಿ ಹೇಳೋದ್ರ ಥರ ನಿಜವಾಗ್ಲೂ ಪೆನ್ ಡ್ರೈವ್ ಕಳ್ತನ ಆಯ್ತಾ? ಡ್ಯಾಡ್ ಏನಾದರೂ? ಛೇ ಛೇ, ಹಾಗೆಲ್ಲ ಸಾಕ್ಷಿ ಕದ್ದು ಗೆಲ್ಲೋ ವೀಕ್ ಲಾಯರ್ ಅಲ್ಲ ಅವರು. ಆ ವಿಕ್ಕಿನ ಅಥವಾ ಶಕ್ತಿ ಅಂಕಲೋ ಮಾಡಿಸಿರ್ತಾರೆ. ಅಂದ್ರೆ ಭಾರ್ಗವಿ ಮಾತ್ರ ಡ್ಯಾಡ್ ಹೆಸರನ್ನೇ ಪದೇ ಪದೇ ಹೇಳ್ತಿದ್ರಲ್ಲ, ಒಂದ್ ವೇಳೆ ಅವ್ರು ಹೇಳ್ತಿರೋದೇ ನಿಜ ಆಗಿದ್ರೆ ನಮ್ ಡ್ಯಾಡ್ ತಪ್ಪು ದಾರಿ ಹಿಡ್ದಿದಾರಾ ಅಂತ ಅರ್ಜುನ್ ಯೋಚನೆ ಮಾಡ್ತಾನೆ.
ಈಚೆ ಪೂರ್ಣಿಮಾ ಹತ್ರ ಕಲ್ಪನಾ, ಅತ್ತಿಗೆ ಅಕ್ಕಿ ಕಡಿಮೆ ಇದೆ, ಗಂಜಿ ಮಾಡೋಣ, ರಾಗಿ ಹಿಟ್ಟು ತಗೊಂಡು ಬರ್ತೀನಿ ಹೋಗಿ ಅಂತಾರೆ. ನನಗೆ ಹೊಟ್ಟೆ ಸರಿ ಇಲ್ಲ ಕಲ್ಪನಾ, ಇರೋದನ್ನ ಇಟ್ಕೊಂಡು ನೀವೆಲ್ಲ ಊಟ ಮಾಡಿ ಅಂತಾರೆ ಪೂರ್ಣಿಮಾ. ಹಸಿವಿದ್ರು ದುಡ್ಡಿಲ್ಲ ಅಂತ ಹೀಗಂತ ಇದೀಯಾ ಅಂತ ನನಗೆ ಚೆನ್ನಾಗಿ ಗೊತ್ತಿದೆ ಅತ್ತಿಗೆ, ನಾನು ಒಬ್ಳು ತಾಯಿ, ನನಗೆಲ್ಲ ಅರ್ಥ ಆಗುತ್ತೆ. ನೋಡು, ನೀ ಏನು ಚಿಂತೆ ಮಾಡಬೇಡ, ಈ ಪರಿಸ್ಥಿತಿ ಏನು ಹೊಸ್ದ ನಮಗೆ. ನನ್ನ ಹತ್ರ ಒಂದು ಸ್ವಲ್ಪ ಚಿಲ್ಲರೆ ಕಾಸಿದೆ, ಎಷ್ಟು ಬರುತ್ತೋ ಅಷ್ಟು ತರ್ತೀನಿ, ಇಲ್ಲ ಅವನ ಹತ್ರ ಸಾಲ ಇಸ್ಕೊಂಡು ಬರ್ತೀನಿ ಅಂತಾರೆ ಕಲ್ಪನಾ. ನನ್ನಿಂದಾನೇ ಇಷ್ಟೆಲ್ಲ ಆಗೋಯ್ತು ಅಲ್ವಾ ಕಲ್ಪನಾ, ಪಾಪ ಭಾರ್ಗವಿ ಅವಳ ಪಾಡಿಗೆ ಅವಳೇನೋ ಕೆಲಸ ಮಾಡ್ಕೊಂಡಿದ್ಲು, ನಾನು ಅದಕ್ಕೂ ಕಲ್ಲು ಹಾಕ್ಬಿಟ್ಟೆ ಅಂತಾರೆ ಪೂರ್ಣಿಮಾ. ಭಾರ್ಗವಿ ಸ ಸಂಧ್ಯಂಗೆ ಒಳ್ಳೇದಾಗ್ಲಿ ಅಂತ ತಾನೇ ನೀನು ಇದೆಲ್ಲ ಮಾಡಿದ್ದು, ಆದ್ರೆ ಹೀಗಾಯ್ತು, ನಾನು ಬೇಗ ಹೋಗಿ ಸಾಮಾನು ತರ್ತೀನಿ ಅಂತ ಕಲ್ಪನಾ ಹೊರಡುವಾಗ ಬೃಂದ ಮೈನ್ ಡೋರ್ ಹತ್ರ ನಿಂತ್ಕೊಂಡು ಹೊಟ್ಟೆಗೆ ಹಿಟ್ಟಿಲ್ಲ ಅಂದ್ರೂ ದೌಲತ್ಗೇನು ಕಡಿಮೆ ಇಲ್ಲ ಅಂತ ಒಳಗ್ ಬರ್ತಾಳೆ. ನೀನ್ ಯಾಕೆ ಬಂದೆ ಇಲ್ಲಿಗೆ ಅಂತಾರೆ ಕಲ್ಪನಾ. ಈ ಮನೇಲಿ ನೀನಿರೋದೇ ಬಿಟ್ಟಿಯಾಗಿ ನಿಮ್ ಬಾಯಲ್ಲಿ ಇಂಥ ಪ್ರಶ್ನೆನಾ? ಕೊನೆಗೂ ಎಲ್ಲ ಹಾಳು ಮಾಡ್ಬಿಟ್ಟಿಯಲ್ಲ, ನನ್ನ ಸಂಸಾರನ ಸರ್ವನಾಶ ಮಾಡಿದ್ಯಲ್ಲ, ಸಮಾಧಾನ ಆಯ್ತಾ ನಿನ್ಗೆ ಈಗ? ನಿನ್ಗೆ ಹಾಲು ಕುಡ್ದಷ್ಟು ಸಂತೋಷವಾಗಿರ್ಬೇಕಲ್ವಾ ಅಂತ ಅಮ್ಮಂಗೆ ಹೇಳ್ತಾಳೆ ಬೃಂದ. ನೋಡು ಬೃಂದ, ನಾವೇನು ನಿನ್ಗೆ ತೊಂದರೆ ಕೊಟ್ಟಿಲ್ಲ, ನೀನು ಪದೇ ಪದೇ ಬಂದು ನಮ್ಮ ಮನಃಶಾಂತಿನ ಹಾಳು ಮಾಡ್ಬೇಡ ಅಂತಾರೆ ಪೂರ್ಣಿಮಾ. ಅಷ್ಟ್ ಸಲ ಹೇಳಿದ್ರು ಯಾಕೆ ಭಾರ್ಗವಿನ ಕೋರ್ಟಿಗೆ ಕಳ್ಸಿದೆ? ಬಂದವಳು ಕೆಲಸ ಮಾಡಿದ್ನ ಹೋದ್ನಾ ಅಂತ ಇರ್ಬೇಕು ತಾನೆ, ಆದ್ರೆ ಅವಳು ನನ್ನ ಮಾವನ್ ಜೊತೆ ಕಾಲ್ ಕೆದ್ರಕೊಂಡು ಜಗಳಕ್ ಬಂದು ಅವಮಾನ ಮಾಡಿ ಹೋಗಿದ್ದಾಳೆ ಅಂತಾಳೆ ಬೃಂದ. ಅದು ಭಾರ್ಗವಿಗೂ ನಿಮ್ಮ ಮಾವಂಗೂ ಸಂಬಂಧಪಟ್ಟಿರೋ ವಿಷಯ, ನಾವೇನ್ ಮಾಡೋಕ್ಕಾಗುತ್ತೆ ಅಂತಾರೆ ಪೂರ್ಣಿಮಾ. ಆದ್ರೆ ಯಾವ ಮಾವ ಅವಳ ಮೇಲಿರೋ ಸಿಟ್ಟನ್ನ ನನ್ ಮೇಲೆ ಹಾಕಿದಾರಲ್ಲ ಅಂತಾಳೆ ಬೃಂದ. ನೀನು ಭಾರ್ಗವಿ ಅಕ್ಕ ಅಂತ ನಿನ್ ಮಾವನವ್ರಿಗೆ ಗೊತ್ತಾ ಅಂತಾರೆ ಪೂರ್ಣಿಮಾ. ಇಲ್ಲ ಆದ್ರೂ ಅಂತಾಳೆ ಬೃಂದ. ಮತ್ತ್ಯಾಕೆ ನಿನ್ ಮೇಲೆ ಸಿಟ್ಟಾಗ್ತಾರೆ? ಅವತ್ತು ನಿನ್ ಮಾವನ ಹತ್ರ ನೀನ್ ಮಾತಾಡೋದನ್ನ ನಾನು ಕೇಳಿಸ್ಕೊಂಡಿದ್ದೀನಿ. ನಿನ್ ಬೇಳೆ ಬೇಯಿಸ್ಕೊಳ್ಳೋದಿಕ್ಕೋಸ್ಕರ ನೀನು ಭಾರ್ಗವಿನ ಕೋರ್ಟ್ಗೆ ಬರ್ದೇ ಇರೋ ಹಾಗೆ ತಡೆದಿದ್ದೀಯ. ಇವೆಲ್ಲ ದುಡ್ಡು ಅಂದ್ರೆ ಬಾಯ್ ಬಾಯ್ ಬಿಡ್ತಾರೆ, ಬೇಕಾದ್ರೆ ಭಾರ್ಗವಿನ ಮಾರ್ಕೊಂಡೇ ಬಿಡ್ತಾರೆ ಅಂತ ನೀನು ಮಾವನ ಜೊತೆ ಮಾತಾಡಿದ್ದನ್ನ ಫೋನಲ್ಲಿ ನಾನು ಕೇಳಿಸ್ಕೊಂಡಿದ್ದೀನಿ. ತವ್ರ ಮನೆ ಮೇಲೆ ಈ ರೀತಿ ಆಪಾದನೆ ಮಾಡೋಕೆ ನಿನ್ಗೆ ಮನ್ಸು ಹೇಗ್ ಬಂತು ಬೃಂದ? ನಡೆದಿರೋದ್ರಲ್ಲಿ ನಿನ್ ಸ್ವಾರ್ಥನೇ ಇದೆಯೇ ಹೊರತು ಭಾರ್ಗವಿ ತಪ್ಪೇನೂ ಇಲ್ಲ ಅಂತಾರೆ ಪೂರ್ಣಿಮಾ. ಹೌದು, ನಾನು ಸುಳ್ಳು ಹೇಳ್ದೆ, ನನ್ನ ಸಂಸಾರ ಸರಿ ಮಾಡ್ಕೊಳ್ಳೋಕೆ ನಾನು ಸುಳ್ಳು ಹೇಳಿದ್ದು. ಏನೀಗ ಅಷ್ಟಕ್ಕೂ ನನ್ನ ಜೀವನ ಹಾಳು ಮಾಡೋಕೆ ನೀನ್ ಯಾರು ಅಂತಾಳೆ ಬೃಂದ. ಆಗ ರವಿ ಮತ್ತೆ ಭಾರ್ಗವಿ ಮನೆ ಒಳಗೆ ಬರ್ತಾರೆ. ನಾವ್ ಯಾರು ಅಲ್ಲ ಅಂದ್ಮೇಲೆ ಇಲ್ಲಿ ಬಂದು ಯಾಕೆ ಜಗಳ ಆಡ್ತಿದ್ಯಾ ಅಂತಾರೆ ಪೂರ್ಣಿಮಾ. ಮತ್ತ್ಯಾಕೆ ಬಂದಿದ್ದಾಳೆ ಪೂರ್ಣಿವಳು, ಇನ್ಯಾವ ಹೊಸ ನಾಟಕ ಶುರು ಮಾಡಿದಾಳೆ ಅಂತಾರೆ ರವಿ. ನಿಮ್ ಧರ್ಮ ಪತ್ನಿಯವರು ನಮ್ಮನೆ ಬಾಗ್ಲಿಗೆ ಬಂದು ಕೊಟ್ಟಿರೋ ದುಡ್ಡನ್ನ ನನ್ನ ಮುಖಕ್ಕೆ ಎಸೆದು ನನ್ಗೆ ಅವಮಾನ ಮಾಡಿದ್ದಾರೆ. ಆ ಅವಮಾನಕ್ಕೆ ನಾನು ಉತ್ತರ ಕೊಡೋದು ಬೇಡ್ವಾ? ಉತ್ತರ ಕೊಡೋಣ ಅಂತಾನೆ ಬಂದಿದ್ದೀನಿ ಜೆ ಪಿ ಸೊಸೆಯಾಗಿ ಅಂತಾಳೆ ಬೃಂದ. ನಿನ್ನ ದುರಹಂಕಾರನ ನಿನ್ ಗಂಡನ ಜೊತೆ ಇಟ್ಕೋ, ನಮ್ಮ ಅಪ್ಪನ ಹತ್ರ ಅಲ್ಲ ಅಂತಾಳೆ ಭಾರ್ಗವಿ. ನಮ್ಮ ಅಪ್ಪ ಅಲ್ಲ, ನಿನ್ನಪ್ಪ. ನೆಟ್ಟಗೆ ದುಡ್ಡು ತಂದು ಮಕ್ಕಳನ್ನ ಬೆಳೆಸೋ ಯೋಗ್ಯತೆ ಇಲ್ಲ ಈ ಮನುಷ್ಯಂಗೆ. ಅಂತದ್ರಲ್ಲಿ ನನ್ನ ಆಸ್ತಿ ಅಂತಸ್ತನ್ನ ನೋಡಿ ಅಸೂಯೆ ಪಟ್ಕೊಂಡು ಉರ್ಕೋತಿದ್ದಾರೆ, ಇಂಥವನು ನನ್ನ ಅಪ್ಪ ಆಗೋಕ್ ಸಾಧ್ಯನೇ ಇಲ್ಲ ಅಂತಾಳೆ ಬೃಂದ. ಬೃಂದ ಅಂತ ಪೂರ್ಣಿಮಾ ಬೃಂದನ್ ಕೆನ್ನೆಗೆ ಬಾರಿಸ್ತಾರೆ. ನನ್ನ ಗಂಡನ ಬಗ್ಗೆ ಒಂದ್ ಮಾತಾಡಿದ್ರು ನಿನ್ನ ಹೂತಾಕ್ಬಿಡ್ತೀನಿ. ಅವ್ರು ಮಾಡ್ದೆ ಅವ್ರ ತಂದೆ ತಂದ್ ಹಾಕ್ದೆ ಇಷ್ಟುದ್ದ ಇದ್ ನೀನು ಇಷ್ಟು ಎತ್ತರಕ್ಕೆ ಬೆಳೆದಿದ್ಯಾ? ಅಪ್ಪ ಅನ್ನೋ ಮರ್ಯಾದೆ ಇಲ್ಲದೆ ಇದ್ರೆ ಬಾಯಿ ಮುಚ್ಕೊಂಡು ಬಿದ್ದಿರು, ನಾಲಿಗೆ ಹರಿಬಿಟ್ರೆ ಕತ್ತರ್ಸಾಕ್ಬಿಡ್ತೀನಿ ಅಂತಾರೆ ಪೂರ್ಣಿಮಾ. ಯಾವ ಜನ್ಮದಲ್ಲಿ ಯಾರಿಗೆ ಅನ್ಯಾಯ ಮಾಡಿದ್ನೋ ಏನೋ, ಈ ಜನ್ಮದಲ್ಲಿ ಹೆತ್ತ ಮಕ್ಕಳಿಂದ ಅವಮಾನ ಅನುಭವಿಸೋ ಹಾಗಾಗಿದೆ ಅಂತಾರೆ ರವಿ. ರೀ, ಇನ್ಮುಂದೆ ನಮ್ಗೆ ಒಬ್ಳೆ ಮಗಳು, ಕನ್ಸಲ್ಲೂ ನಾವು ಇವಳ ಬಗ್ಗೆ ಯೋಚನೆ ಮಾಡೋದು ಬೇಡ, ನಿನ್ ಪಾಲಿಗೆ ನಾವ್ಯಾರೂ ಇಲ್ಲ ಬೃಂದ ಅಂತಾರೆ ಪೂರ್ಣಿಮಾ. ನೀವೇನ್ ಹೇಳೋದು, ನಾನೇ ಹೇಳ್ತಿದ್ದೀನಿ ಕೇಳಿಸ್ಕೊಳ್ಳಿ. ಇವತ್ತಿಗೆ ನನ್ನ ಮತ್ತೆ ನಿಮ್ ಸಂಬಂಧ ಮುರಿದೋಯ್ತು. ನನ್ನ ಪಾಲಿಗೆ ನೀವೆಲ್ಲರೂ ಸತ್ತೋದ್ರಿ. ನನ್ನ ಹತ್ರ ಇರೋ ಐಶ್ವರ್ಯದ ಆಸೆಗೆ ಮಗಳು ಅಂದ್ಕೊಂಡು ಬರಬೇಡಿ. ನಿಮ್ ಮಗಳಾಗಿ ಇರೋದಕ್ಕಿಂತ ಜೆ ಪಿ ಮನೆ ಸೊಸೆಯಾಗಿದ್ರೇನೆ ನನಗೆ ಮರ್ಯಾದೆ ಜಾಸ್ತಿ ಅಂತಾಳೆ ಬೃಂದ. ನಾವೆಲ್ಲ ಸತ್ತು ಹೋಗಿದ್ದೀವಿ ಅಂತ ನೀನ್ ಅನ್ಕೊಂಡು ತುಂಬಾ ದಿನ ಆಗಿದೆ ಬೃಂದಕ್ಕ. ಇಲ್ಲ ಅಂದಿದ್ರೆ ಸ್ವಂತ ತಂಗಿ ಅಂತಾನೆ ಮತ್ತು ಕೋರ್ಟ್ಗೆ ಹೋಗುವಾಗ ನನ್ನ ಮೇಲೆ ಅಟ್ಯಾಕ್ ಮಾಡಿಸ್ತಿದ್ಯಾ, ಸಾಕ್ಷಿನ ಕದೀತಿ ಇರ್ಲಿಲ್ಲ ನೀನು ಅಂತಾಳೆ ಭಾರ್ಗವಿ. ಈಚೆ ಜಯಂತ್ ಅಮ್ಮನ ಹತ್ರ, ಅಮ್ಮ ಮಾತ್ರೆಗಳೆಲ್ಲ ಖಾಲಿಯಾಗಿ ಹೋಗಿದೆ, ಹೇಳ್ಬೇಕಲ್ವಾ, ತಗೋ ಅಂತ ಮಾತ್ರೆನ ಕೊಡ್ತಾನೆ. ಶಕುಂತಲ ಮಾತ್ರೆನ ನುಂಗಿ, ಹೇಳಿದ್ರೆ ಸಿಹಿ ಮಾತ್ರೆ ತಂದ್ಕೊಡ್ತೀಯಾ, ಅದೇ ಕಹಿ ಮಾತ್ರೆ ತಾನೆ, ಖಾಲಿ ಆದ್ರೆ ಆಗ್ಲಿ ಬಿಡು ಮಗ್ನೆ ಅಂತಾರೆ ಶಕುಂತಲ. ಅಮ್ಮ ಮಾತ್ರೆ ತಗೊಳ್ಳೋದನ್ನ ನೆಗ್ಲೆಕ್ಟ್ ಮಾಡಬಾರ್ದು ಅಂತಾರೆ ಜಯಂತ್. ಆಗ ಜೆ ಪಿ ಬಂದು, ಹೌದೌದು ಬಿ ಪಿ ಮಾತ್ರೆ ತಗೊಳ್ಳೋದನ್ನ ಮರಿಬೇಡ ಶಕುಂತಲ, ನಾನು ಹೇಳೋದನ್ನ ಕೇಳಿ ಎದೆ ಬಡಿತ ನಿಲ್ಬೋದು ಅಂತಾರೆ. ದೇವರಿಗೆ ಹತ್ರ ಆಗೋಕೆ ನನ್ಗೇನು ಭಯ ಇಲ್ಲಪ್ಪ, ಅದೇನ್ ವಿಷಯ ಅಂತ ಹೇಳು ಕೇಳೋಣ ಅಂತಾರೆ ಶಕುಂತಲ. ಭಾರ್ಗವಿ ಕೋರ್ಟ್ಗೆ ಬಂದಿದ್ಲು ಅಂತಾರೆ ಜೆ ಪಿ. ಅದರಿಂದ ನಿನ್ನ ಬಿ ಪಿ ಹೆಚ್ಚಾಗಿರ್ಬೇಕಲ್ವಾ ಅಂತಾನೆ ಜಯಂತ್. ಏಯ್, ಇನ್ನೂ ವಿಷಯ ಮುಗ್ದಿಲ್ಲ, ದೇವಸ್ಥಾನಕ್ಕೆ ಬರೋ ಹಂಗೆ ಬಂದ್ಲು ಏನೋ ಬಂದ್ಲು, ಆದ್ರೆ ಈ ದೇವರು ಅವಳನ್ನ ಮಾತಾಡೋಕೆ ಬಿಡ್ಲಿಲ್ಲ. ಅವಳ ಸ್ಥಾನ ಏನು ಅಂತ ಅವಳಿಗೆ ಇವತ್ತು ಅರ್ಥ ಆಗಿದೆ, ಮುಂದೇನ್ ಮಾಡೋದು ಅನ್ನುವಷ್ಟರಲ್ಲಿ ಕೇಸೇ ಮುಗ್ದೋಗಿರುತ್ತೆ ಅಂತಾರೆ ಜೆ ಪಿ. ಈ ಹಂತದಲ್ಲಿ ಭಾರ್ಗವಿ ಸೋತಿದ್ದಾಳೆ ಅಂದ್ರೆ ನೀನೇನೋ ಮೋಸ ಮಾಡಿದ್ಯಾ ಅಂತಾನೆ ಅರ್ಥ. ನೀನೇನೇ ಬೀಗಿದ್ರು ಕೇಸ್ ಇನ್ನೂ ಮುಗ್ದಿಲ್ಲ, ಭಾರ್ಗವಿ ನಿನ್ ಬಂಡವಾಳನ ಆಚೆ ಹಾಕೇ ಹಾಕ್ತಾಳೆ ಅಂತಾರೆ ಜಯಂತ್. ಹೀಗ್ ಮನೇಲಿ ಕೂತು ಮನೆಯವ್ರ ವಿರುದ್ಧ ಮಾತಾಡೋದು ಬಿಟ್ಟು ಬೇರೆ ಏನಾದ್ರೂ ಕೆಲಸ ಬರುತ್ತಾ ಹೇಳು? ನಿನ್ನ ಮನೆಯಿಂದ ಯಾವಾಗ್ಲೂ ಆಚೆ ದಪ್ತಿದ್ದೆ, ಯಾಕಿನ್ನೂ ಆಚೆ ದಪ್ಪಿಲ್ಲ ಗೊತ್ತಾ? ಮೊದ್ಲು ಆ ಭಾರ್ಗವಿನ ಸೋಲ್ಸಿ ನಿನ್ ನಂಬಿಕೆನ ಮುರಿತೀನಿ, ಅವಳನ್ನ ಬೀದಿಗೆ ತಂದು ಆಮೇಲೆ ನಿಮ್ಮಿಬ್ರನ್ನ ಅವಳ ಹತ್ರ ಕಳಿಸ್ತೀನಿ. ಹೇಗಿದ್ರು ಆ ಸಂಧ್ಯಾ ಅಲ್ಲೇ ಇದ್ದಾಳೆ, ನೀವಿಬ್ರು ಅವಳ ಹತ್ರ ಹೋಗಿ ಆ ಕೊಂಪೆಲಿ ಕೊಳೀರಿ, ಆಗ್ಲಾದ್ರೂ ಬುದ್ಧಿ ಬರ್ಬೋದು ಅಂತಾರೆ ಜೆ ಪಿ. ಶುದ್ಧವಾಗಿದ್ರೆ ಕೊಂಪೆನೂ ಕೈಲಾಸ ಆಗತ್ತೆ ಕಣೋ. ಇವತ್ತೇನೋ ನೀನು ಮೋಸದಿಂದ ಭಾರ್ಗವಿನ ತಡೆದಿರ್ಬೋದು, ಆ ಪ್ರಾಮಾಣಿಕವಾದ ಹುಡುಗಿಗೆ ಪರಮಾತ್ಮ ದಾರಿ ತೋರ್ಸೇ ತೋರಿಸ್ತಾನೆ ಅಂತಾರೆ ಶಕುಂತಲಾ. ಅಂದ್ರೆ ನೀನು ಮಣ್ಮುಖಕ್ಕೆ ರೆಡಿಯಾಗಿರು ಅಂತ ಅಮ್ಮ ಹೇಳ್ತಿದ್ದಾರೆ ಅಂತಾನೆ ಜಯಂತ್. ಆಗ ಭಾರ್ಗವಿ ಹುಟ್ಟಿದಾಗ ಪರಮಾತ್ಮ ಅವಳ ಹಣೆಯಲ್ಲಿ ಏನ್ ಬರ್ದಿದ್ನೋ ಗೊತ್ತಿಲ್ಲ, ಆದ್ರೆ ಇನ್ ಮುಂದೆ ಅವಳ ಭವಿಷ್ಯ ನಿರ್ಧಾರ ಮಾಡೋದು ಜೆ ಪಿನೇ ಅಂತಾರೆ ಜೆ ಪಿ. ಬುದ್ಧಿ ಇದೆ ಅಂತ ಹೆಚ್ಚು ಹಾರಾಡ್ಬೇಡ ಮಗನೇ, ದುಷ್ಟ ಬುದ್ಧಿಯಿಂದ ದುರ್ಬುದ್ಧಿಗಳು ಸುತ್ಕೊಳ್ಳುತ್ತೆ ಅಂತಾರೆ ಶಕುಂತಲಾ.
ಆಗ ಜೆ ಪಿ ಅಲ್ಲಿಂದ ಹೋಗ್ತಾರೆ. ಅಮ್ಮ ಸಮಾಧಾನ ಮಾಡ್ಕೊ ಅಂತಾರೆ ಜಯಂತ್. ಈಚೆ ಪೂರ್ಣಿಮಾ ಅಂದ್ರೆ ಒಡ ಹುಟ್ಟಿದ ತಂಗಿ ಅಂತಾನೂ ನೋಡ್ದೆ ಸಾಕ್ಷಿನ ಕದಿಯೋಕೆ ರೌಡಿಗಳನ್ನ ಕಳಿಸಿದ್ಯಾ ಬೃಂದ, ಏನೇ ಆಗಿದೆ ನಿನ್ಗೆ? ಒಂದು ಹೆಣ್ಣನ್ನು ಅಂದು ಮರ್ತ್ ಹೋಗಿದ್ಯಾ ನೀನು? ಒಂದ್ ಕೇಸ್ಗೋಸ್ಕರ ಇಷ್ಟೆಲ್ಲ ಮಾಡ್ತಿದ್ಯಾ ಅಂತಾರೆ. ಹೌದು ನಾನ್ ಮಾಡ್ದೆ, ಏನೀಗ? ನನ್ ಮಾವ ಗೆಲ್ಬೇಕಿತ್ತು ಅದಕ್ಕೆ ಹಾಗೆ ಮಾಡ್ದೆ, ಏನೀಗ? ಪುಣ್ಯ ಇವಳು ಜೀವ ತೆಗಿಲಿಲ್ಲ ಅಂತಾಳೆ ಬೃಂದ. ಅಂದ್ರೆ ಅವಕಾಶ ಸಿಕ್ಕರೆ ಅದನ್ನು ಮಾಡ್ಬಿಡ್ತೀಯ, ಬೇಡ ಕಣೆ ಬೇಡ, ಆ ಥರದ ಕೆಲ್ಸಕ್ಕೆ ಕೈ ಹಾಕ್ಬೇಡ, ದೇವ್ರು ನಿನ್ನ ಕ್ಷಮಿಸಲ್ಲ ಅಂತಾರೆ ಪೂರ್ಣಿಮಾ. ಸಾಕ್ ಸುಮ್ನಿರಮ್ಮ, ಇವಳನ್ನ ಕೋರ್ಟ್ಗೆ ಕಳ್ಸಲ್ಲ ಅಂತ ಕಳಿಸಿ ಮೋಸ ಮಾಡಿದ್ಯಲ್ಲ ಅದು ತಪ್ಪಲ್ವಾ? ನಾನು ನನ್ನ ಗಂಡ ಒಂದಾಗದೆ ಇರೋ ಹಾಗೆ ಅಡ್ಡಗೋಡೆ ಹಾಗೆ ನಿಂತಿದ್ದಾಳಲ್ಲ ಈ ನಿನ್ ಮಗಳು ಭಾರ್ಗವಿ, ಅವಳು ಮಾಡ್ತಿರೋದು ತಪ್ಪಲ್ವಾ? ಏನೋ ಈ ಮನೆಗೆ ಒಳ್ಳೇದಾಗ್ಲಿ ಅಂತ ದುಡ್ಡು ಕೊಟ್ರೆ ಅದನ್ನ ಮುಖದ ಮೇಲೆ ಎಸ್ದಿಯಲ್ಲ ಅದು ತಪ್ಪಲ್ವಾ ಅಂತಾಳೆ ಬೃಂದ. ಮುಚ್ಚ ಬಾಯಿ, ಸಂಸಾರ ಹೊಂದ್ಕೊಳ್ಳೋಕೆ ಅಂತ ಲಂಚ ಕೊಟ್ಟಿರೋಳು ನೀನು, ನಿನ್ನಂಥ ಸ್ವಾರ್ಥಿ ಈ ಮನೇಲಿ ಇರೋ ಯೋಗ್ಯತೆನೇ ಇಲ್ಲ, ನಡೆ ಆಚೆಗೆ ಹೋಗು ಅಂತಾರೆ ರವಿ. ನೆನ್ಪಿಟ್ಕೊಳ್ಳಿ, ನನ್ನ ನಿಮ್ಮ ಸಂಬಂಧ ಮುರಿದು ಹೋಗಿದೆ. ನಾನು ನಿಮ್ಮ ಮುಂದೆ ಕಾಣಿಸ್ಕೊಳ್ಳೋದು ಜೆ ಪಿ ಸೊಸೆಯಾಗಿ ಮಾತ್ರ. ಇನ್ಮೇಲೆ ತಿನ್ಲೂಬಾರ್ದು, ನಿಲ್ಲೂಬಾರ್ದು, ಕೂರ್ಲೂಬಾರ್ದು, ಹಾಗೆ ಮಾಡ್ತೀನಿ ಅಂತ ಬೃಂದ ಹೋಗ್ತಾಳೆ. ನೋಡ್ರಿ ಅವಳಿಗೆ ಯಾರು ಬೇಡವಂತೆ, ಇದು ಒಂದೇ ಒಂದು ಕೇಸಿಂದ ನಮ್ಮ ಮನೆ ಮುರಿದು ಹೋಗ್ತಿದೆ ಅಂತಾರೆ ಪೂರ್ಣಿಮಾ. ಸಂಬಂಧನ ಮಧ್ಯೆ ತಂದು ಕೇಸನ್ನ ದಾರಿ ತಪ್ಪಿಸ್ತಿರೋದು ಅವಳು. ಈ ಜೀವನವೇ ಒಂಥರ ಯುದ್ಧದ ಥರ, ಕೋಪ, ತಾಪ, ದ್ವೇಷ, ಅಸೂಯೆ ಎಲ್ಲನೂ ಇರುತ್ತೆ. ಕರ್ತವ್ಯ ಸತ್ಯದ ಮುಂದೆ ಯಾವ ಸಂಬಂಧಗಳು ಮುಖ್ಯವಲ್ಲ. ಅದೇನೇ ಆಗ್ಲಿ ಭಾರ್ಗವಿ, ಈ ಕೇಸಲ್ಲಿ ನೀನು ಹೋರಾಡಬೇಕು, ಸಂಧ್ಯಾಗೆ ನ್ಯಾಯ ಕೊಡಿಸ್ಬೇಕು. ನಿನ್ ಗುರಿ ಅದ್ರ ಬಗ್ಗೆ ಇರಲಿ, ಅದ್ರ ಬಗ್ಗೆ ಮಾತ್ರ ಯೋಚನೆ ಮಾಡು ಅಂತಾರೆ ರವಿ. ಈಚೆ ಬೃಂದನ ಹತ್ರ ಭಾರ್ಗವಿ ಪರ ಇದೆಯಾ ನೀನು, ಜೆ ಪಿಗೆ ಮೋಸ ಮಾಡ್ತಿದ್ಯಾ ಅಂತೆಲ್ಲ ನಿರ್ಮಲಾ ಮತ್ತೆ ಸಾಕ್ಷಿ ಜಗಳ ಮಾಡುವಾಗ ಚರಣ್ ಬರ್ತಾನೆ. ಇವರೆಲ್ಲ ನಾನು ಭಾರ್ಗವಿ ಪರ ಇದ್ದೀನಿ, ಮೋಸ ಮಾಡ್ತಿದ್ದೀನಿ ಅಂತ ಹೇಳ್ತಿದ್ದಾರೆ, ಆದ್ರೆ ಇವರಿಗೆಲ್ಲ ಹೇಳು ಚರಣ್, ನನಗೆ ಭಾರ್ಗವಿ ಕಂಡ್ರೆ ಆಗಲ್ಲ ಅಂತ ಅಂತಾಳೆ ಬೃಂದ. ಹೌದು ಡ್ಯಾಡ್, ಬೃಂದಾಗೆ ಭಾರ್ಗವಿನ ಕಂಡ್ರೆ ಆಗಲ್ಲ ಅಂತಾನೆ ಚರಣ್. ಇವರಿಬ್ರು ಅಕ್ಕ ತಂಗಿರು ಅಂತ ನಿಂಗೆ ಮೊದಲೇ ಗೊತ್ತಿತ್ತಾ ಅಂತಾರೆ ಜೆ ಪಿ. ಇಷ್ಟೆಲ್ಲ ಆದ್ರ ಮೇಲೆ ನಾವು ಇವಳನ್ನ ನಂಬಿದ್ರೆ ಅಷ್ಟೇ ಅಂತಾರೆ ನಿರ್ಮಲಾ. ಇನ್ನು ಮುಂದೆ ನಿನ್ಗೆ ಈ ಮನೆಯಲ್ಲಿ ಜಾಗ ಇಲ್ಲ ಅಂತ ಜೆ ಪಿ ಬೃಂದನ ಎಳ್ಕೊಂಡ್ ಬಂದು ಹೊರಗಡೆ ಹಾಕ್ತಾರೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲ್ ಅನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನ ಮರಿಬೇಡಿ.